ಮ್ಯಾಜಿಸ್ಟ್ರೇಟ್ ತನಿಖೆ ಅಂದರು ಇನ್ನೊಂದು ಅದೇನೋ ನ್ಯಾಯಾಂಗ ತನಿಖೆ ಅಂದರು ಈಗ ಸಿ ಐ ಡಿ ತನಿಖೆ ಅಂತಾರೆ ಅಂತಿಮವಾಗಿ ಯಾವ ತನಿಖೆ ವರದಿಯನ್ನು ಅಕ್ಸೆಪ್ಟ್ ಮಾಡ್ತಾರೆ ಇದೊಂದು ಸರ್ಕಾರ ಅಂತ ಕರೀತಾರೆ ಕಮಿಷನರ್ ತಪ್ಪೇನಿತ್ತು ಅಧಿಕಾರಿಗಳು ತಪ್ಪೇನಿತ್ತು ಅವ್ರು ಏನು ತೀರ್ಮಾನ ತೆಗೆದುಕೊಳ್ಬೇಕು ತಗೊಂಡಿದ್ದಾರೆ ಆದರೆ ಅದೆಲ್ಲವನ್ನು ಧಿಕ್ಕರಿಸಿರ್ತಕ್ಕಂಥವರು ಸರ್ಕಾರ ರಾಜ್ಕುಮಾರ್ ಸಾವುದಕ್ಕೂ ಇದಕ್ಕೂ ಸಂಬಂಧ ಏನು ಈಗಾಗಲೇ ನೂರು ಬಾರಿ ಸ್ಪಷ್ಟನೆ ಕೊಟ್ಟಿದ್ದೇನೆ ಕೈಗೆ ತೆಗೆದುಕೊಳ್ತಕ್ಕಂಥ ಕೆಲಸ ಕೆಲವು ಏನು ಮಾಡಿದ್ರು ಅದನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಸರ್ಕಾರದ ಕರ್ತವ್ಯ ಇತ್ತು ಮಾಡಿದ್ದೀವಿ ನಾನು ಸಾವಿರದ ಏಳುನೂರು ಕೋಟಿ ಅಲ್ಲಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ಜೀವ ಕೊಡೋಕೆ ಹೋದರೆ ಅದಕ್ಕೆ ತಗ್ರಾರು ಕೊಟ್ಟು ತೆಗೆದು ನಿಲ್ಲಿಸೋದು ಎಲ್ಲಿಂದ ಕೆಲಸ ಮಾಡೋದು ಅದಕ್ಕೆ ನಾನು ಹೇಳಿದ್ದೆ ಈಗ ಒಂದು ಮ್ಯಾಜಿಸ್ಟ್ರೇಟ್ ತನಿಖೆ ಅಂದರು ಇನ್ನೊಂದು ಅದೇನೋ ನ್ಯಾಯಾಂಗ ತನಿಖೆ ಅಂದರು ಈಗ ಸಿ ಐ ಡಿ ತನಿಖೆ ಅಂತಾರೆ ಅಂತಿಮವಾಗಿ ಯಾವ ತನಿಖೆ ವರದಿಯನ್ನು ಅಕ್ಸೆಪ್ಟ್ ಮಾಡ್ತಾರೆ ಇದೊಂದು ಸರ್ಕಾರ ಅಂತ ಕರೀತೀರಾ ಯಾವುದಾದ್ರೂ ಒಂದು ತೀರ್ಮಾನ ಮಾಡಿದ್ರೆ ಸ್ಪಷ್ಟತೆ ಇರಬೇಕು ಇಲ್ಲಿ ತರಾತುರಿಲಿ ಕಮಿಷನರ್ ತಪ್ಪೇನಿತ್ತು ಅಧಿಕಾರಿಗಳ ತಪ್ಪೇನಿತ್ತು ನಿಮ್ಮ ಎಫ್ ಐ ಆರ್ ಕಾಪಿ ಅವರದ್ದು ನೋಡಿ ಎಫ್ ಐ ಆರ್ನಲ್ಲಿ ಸುದೀರ್ಘವಾಗಿ ಬರೆದಾದರೆ ಅಧಿಕಾರಿಗಳು ಎಲ್ಲೂ ಸಹ ಅವರ ಕರ್ತವ್ಯಕ್ಕೆ ಚ್ಯುತಿ ತಂದಿಲ್ಲ ಅವ್ರು ಏನು ತೀರ್ಮಾನ ತೆಗೆದುಕೋಬೇಕು ತಗೊಂಡಿದ್ದಾರೆ ಆದರೆ ಅದೆಲ್ಲವನ್ನು ಧಿಕ್ಕರಿಸಿರ್ತಕ್ಕಂಥವರು ಸರ್ಕಾರ ಸರ್ ನೀವು ಗೋರ್ಮೆಂಟ್ ಫೇಲ್ಯೂರ್ ಅಂತ ಹೇಳ್ತೀರಿ ಸರ್ ಅದೇ ಪ್ರಯಾಗ ಮತ್ತು ಇದ್ರಿಗೆ ಪ್ರಧಾನಿ ಅವರಲ್ಲಿ ತಪ್ಪಾಗಿದೆ ನಿಮ್ಮ ರಾಷ್ಟ್ರೀಯ ನಾಯಕರವರೆಲ್ಲ ಅಲ್ಲಿ ಕುಸ್ತಿ ಆಡಬೇಕಲ್ವ ತಪ್ಪೆ ಆದರೆ ಕಂಡುಹಿಡೋದು ಆ್ಯಕ್ಷನ್ ತಗೊಳ್ತಕ್ಕಂಥದ್ದು ಹೋರಾಟ ಅಲ್ಲಿ ಮಾಡ್ಕೋಬೇಕು ಇವ್ರು ಮಾಡಿರೋ ತಪ್ಪಿಗೆ ಪ್ರಯಾಗರಾಜಂತೆ ಇನ್ಯಾವುದು ಅಂತ ಹೇಳ್ಬಿಟ್ಟು ಉದ ಅಂತ ಉತ್ತರ ಕೊಡೋದು ಪೆಹಲ್ಗಾಮ್ಕು ಇದಕ್ಕೂ ಸಂಬಂಧ ಏನು ಯಾವ ನೈತಿಕತೆ ಅವರು ಅಲ್ಲಿ ಕೇಳ್ಕೊಳ್ಳಿ ಪಹಲ್ಗಾಮ್ ಪೆಹಲ್ಗಾಮ್ನಲ್ಲಿ ಪೆಹಲ್ಗಾಮ್ನಲ್ಲಿ ನಡೆದಂಥ ಘಟನೆ ಮನಮೋಹನ್ ಸಿಂಗ್ ಹತ್ತು ವರ್ಷ ಇದ್ದಾಗ ಎಷ್ಟು ಬಾರಿ ಆಗಲಿಲ್ಲ ರಾಜೀನಾಮೆ ಕೊಟ್ಟರೆ ಬಾಂಬೆನಲ್ಲಿ ನೂರ ಎಪ್ಪತ್ತು ನೂರ ಎಂಬತ್ತು ಜನ ಆ ಟೆರರಿಸ್ಟ್ಗಳ ಅಟ್ಯಾಕ್ನಲ್ಲಿ ತೀರ್ಕೊಂಡು ಹೋದವಲ್ಲ ಮನಮೋಹನ್ ಸಿಂಗ್ ರಾಜನಿಮಿತ್ತ ಹೊಂಟ್ರೆ ಕಾಂಗ್ರೆಸ್ ಇಲ್ಲಿ ಇವರ ಒಂದು ವರ್ಚಸ್ಗಳಿಗೋಸ್ಕರವಾಗಿ ಮಾಡದಿರ್ತಕ್ಕಂಥ ತಪ್ಪುಗಳಿದು ವರ್ಚಸ್ಗೆ ನಾನು ಹೇಳ್ತಾ ಇರೋದು ಈ ರೀತಿ ಆದಾಗ ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಶ್ರದ್ಧೆಯಿಂದ ಕೆಲಸ ಮಾಡೋಕೆ ಸಾಧ್ಯ ತಪ್ಪು ಮಾಡದೇ ಇರತಕ್ಕಂಥವ್ರಿಗೂ ಶಿಕ್ಷ ಅವರ ಆ ತಪ್ಪುಗಳನ್ನು ಮುಚ್ಕೊಳ್ಳಲಿಕ್ಕೆ ಈ ರೀತಿ ತೀರ್ಮಾನ ತಗೊಂಡಾಗ ಅಧಿಕಾರಿಗಳು ಎಲ್ಲಿಂದ ಕೆಲಸ ಮಾಡ್ತಾರೆ ಫ್ಯೂಚರ್ನಲ್ಲಿ ಇದು ಇರ್ತಕ್ಕಂಥ ಸಮಸ್ಯೆ ಅದರಿಂದ ಈ ಸರ್ಕಾರ ಈ ಮೊದಲನೇ ಹಂತದಲ್ಲಿ ಏನು ಹೇಳಿದ್ರು ಆಚಾತುರ್ಯ ಆಗಿದೆ ಅಂತ ಅವರೇ ಹೇಳಿದರು ನಾವು ಹೇಳಿದ್ದಲ್ಲ ಸರ್ಕಾರವೇ ಹೇಳಿದ್ದು ಆಚಾತುರ್ಯ ಆಗಿರೋದು ನಿಜ ಅಂತ ರಾಜ ರಾಜೀನಾಮೆ ಯಾಕೆ ಇದು ತಗೊಂಡ್ರು ತಗೊಂಡಿದ್ದೆ ಉದ್ದೇಶ ಯಾಕೆ ತಪ್ಪು ಮಾಡದೆ ಇದ್ದರೆ ಇದೆಲ್ಲ ಇವರ ಒಂದೊಂದು ತೀರ್ಮಾನಗಳು ಕ್ಷಣ ಕ್ಷಣಕ್ಕೆ ತೆಗೆದುಕೊಳ್ತಾ ಇರತಕ್ಕಂಥದ್ದು ಇವರು ಮಾಡಿರ್ತಕ್ಕಂಥ ತಪ್ಪಿನಿಂದ ಯಾವ ರೀತಿ ಇವರು ಹೊರಗೆ ಬರಬೇಕು ಅನ್ನೋದಕ್ಕೋಸ್ಕರವಾಗಿ ಪಾಪ ಅತ್ಯಂತ ಶ್ರಮ ಇದ್ದಾರೆ ಬೇಳೂರು ಗೋಪಾಲಕೃಷ್ಣ ಒಂದು ಆರೋಪ ಮಾಡ್ತಾರೆ ಸರ್

ಅದೊಂದು ಅರ್ಥ ಇದೆಯಾ ಮಾತಾಡೋದಕ್ಕೆ ರಾಜ್ಕುಮಾರ್ ಸಾವುದಕ್ಕೂ ಇದಕ್ಕೂ ಸಂಬಂಧ ಏನು ಈಗಾಗಲೇ ನೂರು ಬಾರಿ ಸ್ಪಷ್ಟನೆ ಕೊಟ್ಟಿದ್ದೇನೆ ಅವತ್ತು ಅವ್ರು ತೀರ್ಕಂಡಂಥ ದಿನ ಮಾಹಿತಿಯನ್ನು ಸರ್ಕಾರಕ್ಕೆ ಸೀಕ್ರೆಟ್ ಆಗಿಟ್ಟು ಕೊಡಲಿಲ್ಲ ಆಸ್ಪತ್ರೆಯಿಂದ ಬುಲೆಟಿನ್ ಹೊರಡಿಸ್ಬಿಟ್ರು ಪ್ರಥಮ ಬಾರಿಗೆ ನಮ್ಮ ರಾಜ್ಯದಲ್ಲಿ ಒಬ್ಬ ಗೌರವಾನ್ವಿತ ದೊಡ್ಡ ವ್ಯಕ್ತಿ ನಿಧನರಾದದ್ದು ಅಂಥ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದು ನಡ್ಕೊಳ್ಳಿಲ್ಲ ಆ ಜವಾಬ್ದಾರಿ ನಿರ್ವಹಣೆ ಮಾಡೋದು ನಮ್ಮ ಮೇಲಿತ್ತು ಹೌದು ಯಾವುದೇ ರೀತಿ ಅಹಿತಕರ ಘಟನೆ ನಡೆದಿರಲಿಲ್ಲ ಬೆಳಗ್ಗೆ ಹತ್ತು ಗಂಟೆವರೆಗೆ ಯಾವಾಗ ವ್ಯಾನ್ಗಳಲ್ಲಿ ಪೆಟ್ರೋಲು ಡೀಸೆಲ್ ತುಂಬಿಕೊಂಡು ಒಂದು ಅಹಿತಕರ ಘಟನೆಗಳು ಬೆಂಕಿ ಇಡ್ತಕ್ಕಂಥ ಕೆಲಸ ಕೈ ಹಾಕಿದ್ರು ಆಗ ಗೋಲಿಬಾರ್ ಮಾಡಿದ್ದಾರೆ ಇಬ್ಬರು ಗೋಲಿಬಾರನಲ್ಲಿ ತೀರ್ಕೊಂಡಿದ್ದಾರೆ ಕಾನೂನನ್ನ ಕೈಗೆ ತೆಗೆದುಕೊಳ್ತಕ್ಕಂಥ ಕೆಲಸ ಕೆಲವು ತಿಳಿಗೇಡಿಗಳೇನು ಮಾಡಿದ್ರು ಅದನ್ನು ಕಂಟ್ರೋಲ್ ಮಾಡಬೇಕಾದ ಸರ್ಕಾರದ ಕರ್ತವ್ಯ ಇತ್ತು ಮಾಡಿದ್ದೀವಿ ಆಗ ನಾಲ್ಕು ಜನ ಗುಂಡಿಟ್ಟರು ಅಂತ ಆರೋಪ ಮಾಡ್ತಾರೆ ಗುಂಡಿಟ್ಟಿದ್ದು ಅದನ್ನೇ ಯಾರಿಗೆ ಗುಂಡಿಟ್ಟಿದ್ದು ಸೀಮೆಣ್ಣೆ ತಗೊಂಬಂದು ಸುಡಕ್ಕೆ ಹೋದ್ರಲ್ಲ ಪ್ರಾಪರ್ಟಿಗಳನ್ನ ಸಾರ್ವಜನಿಕರ ಆಸ್ತಿನ ಅದರಿಂದ ಆ ಘಟನೆ ನಡೆದಂಥದ್ದು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಟ್ವೀಟ್ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡೋರೆ ಶಿವಕುಮಾರ್ ಅವರು ಕನಕಪುರದಿಂದ ಸಂದೇಶ ಕೊಟ್ಟವ್ರೆ ಕೊಟ್ಟ ಮೇಲೆ ಸರಿಯಾದ ರೀತಿನಲ್ಲಿ ಬಂದೋಬಸ್ತ್ ಮಾಡಬೇಕು ಬೇಡುವ ಯಾರು ತಪ್ಪಿಲ್ಲ ಅವ್ರು ಹೇಳ್ತಾರೆ ಕಮಿಷನರು ಬೆಳಗ್ಗೆ ಸರ್ ಬೆಳಗಿಂದ ಐದೂವರೆ ಗಂಟೆಗೆ ಬಂದಿದ್ದೀವಿ ನಿದ್ದೆಗೆ ಇಟ್ಟಿದ್ದೀವಿ ಯಾರೂ ನಿದ್ದೆ ಮಾಡಿಲ್ಲ ಪೊಲೀಸ್ನವರು ನೀವು ಸಡನ್ನಾಗಿ ಈ ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರೆ ಅದು ಮೂರು ಮೂರು ಕಡೆ ಕಾರ್ಯಕ್ರಮ ಮಾಡೋದನ್ನ ವೀಲ್ ರಕ್ಷಣೆ ತಗೊಡೋದು ರಿಕ್ವೆಸ್ಟ್ ಮಾಡ್ತಾರೆ ಆ ರಿಕ್ವೆಸ್ಟ್ ಮಾಡಿದಾಗ ಏನೇನು ಹೇಳಿದ್ರು ಅದರಿಂದ ಇವರು ಪ್ರತಿಯೊಂದು ಹೆಜ್ಜೆನಲ್ಲೂ ಎಡವೆ ಇವರ ವರ್ಚಸ್ಸನ್ನು ಒಂದು ಕಡೆ ಮುಖ್ಯಮಂತ್ರಿಗಳು ವರ್ಚಸ್ಸನ್ನು ಬೆಳೆಸಬೇಕು ಇನ್ನೊಂದು ಕಡೆ ಇವರು ಡೆಪ್ಟಿ ಸಿ ಎಮ್ ನಾನು ವರ್ಚಸ್ ಜಾಸ್ತಿ ಬೇಕು ಈ ವರ್ಚಸ್ಗೋಸ್ಕರವಾಗಿ ಈ ಅಮಾಯಕ ಕುಟುಂಬಗಳ ಮಕ್ಕಳು ಬಲಿಯಾದರು ನನ್ನ ಆರೋಗ್ಯ ದೇವರು ನೋಡ್ಕೊತಾನೆ ನನ್ನ ಮಂಡ್ಯ ಜಿಲ್ಲೆ ಜನದ ಶುಭ ಆರೈಕೆ ಇದೆಯಲ್ಲ ನನ್ನ ಆರೋಗ್ಯಕ್ಕೇನು ಆಗಲ್ಲ ನಾನು ಯಾವುದೇ ಒತ್ತಡದಲ್ಲಿ ಇಲ್ಲ ನಾನು ಯಾವುದೇ ಒತ್ತಡದಲ್ಲಿರೋ ಒತ್ತಡದಲ್ಲಿರೋದು ಅವರುಗಳು ನಾನು ಫ್ರೀ ಆಗಿದೆ ನೋಡಿದ್ನಪ್ಪ ನೂರು ಕೋಟಿ ಖರ್ಚು ಮಾಡಿ ಮಾಡಿದವ್ರೆ ನೂರು ಕೋಟಿ ಯಾತಿಗೆ ಬೇಕು ನಾವು ಬಹುಶಃ ಪುಟ್ಟರಾಜು ನಿಮ್ಮ ಗಂಡಪುರದ ಕೆರೆ ತಂಡ ಅವ್ರು ಮಾಡಿದ್ರಲ್ಲ ಎಷ್ಟು ಖರ್ಚು ಮಾಡಿದ್ರು ಅಂತ ಕೇಳಿ ಸರ್ಕಾರ ಬುಕ್ಕ ಎಷ್ಟು ಖರ್ಚಾಗಿದೆ ಅವ್ರೇನ್ ಮಾಡುವಂತ ಕೇಳಿ ನಾನು ಸಹ ನೂರು ಕೋಟಿ ಖರ್ಚು ಮಾಡ್ತಕ್ಕಂಥ ವಿಷಯದಲ್ಲಿ ವಿರೋಧ ಇದೆ ಆಯಿತು ಮಂತ್ರಿಯಾಗಿ ಒಂದು ವರ್ಷ ಆಗಿ ಬರ್ತಾ ಇದೆ ಆದ್ರೆ ಮಂಡ್ಯ ಜಿಲ್ಲೆಗೆ ಯಾವ್ದೇ ರೀತಿಯ ಅಭಿವೃದ್ಧಿ ಕೆಲಸಗಳು ಇವ್ರು ಎರಡು ವರ್ಷ ಆಯ್ತಲ್ಲ ಏನು ಮಾಡಿದ್ರಪ್ಪ ರಾಜ್ಯ ಸರ್ಕಾರ ನಂದಾದ್ರು ಕೇಂದ್ರ ಸರ್ಕಾರ ಇಲ್ಲಿ ರಾಜ್ಯ ಸರ್ಕಾರದಿಂದ ಏನು ಮಾಡಿದೆ ಯಾವ ಕೃಷಿ ವಿಷಯ ಅದು ಎಷ್ಟು ದಿವಸ ಇರ್ತದೆ ಎಷ್ಟು ದಿವಸ ಇರ್ತದೆ ಇವ್ರು ಅಟ್ಕೊಳ್ತಾರೆ ದುಡ್ಡು ಕೊಡೋದಿದೆ ಎಷ್ಟು ವಿಶ್ವವಿದ್ಯಾನಿಲಯಗಳನ್ನು ಇವತ್ತು ಮುಚ್ಚಿದ್ದಾರೆ ನಾನು ಕೃಷಿ ಇಲ್ಲಿ ತಂದಿರೋದಕ್ಕೆ ವಿರೋಧ ಇಲ್ಲ ಭಾಳ ಸ್ಪಷ್ಟವಾಗಿ ಹೇಳ್ತೇನೆ ಆದರೆ ಈ ರಾಜ್ಯದಲ್ಲಿ ಎಷ್ಟು ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿ ಇವತ್ತು ದುಡ್ಡು ಕೊಡದೆ ಸಂಬಳ ಕೊಡಲಿಕ್ಕಿಲ್ಲದೆ ಯಾವ ರೀತಿ ಯಾವ ಸ್ಥಿತಿಗತಿಲಿ ಇಟ್ಕೊಂಡಿದ್ದಾರೆ ಅದರಿಂದ ಎಷ್ಟು ಉಪಯೋಗ ಆಗ್ತದೆ ಅದೇ ಅಲ್ವೇ ಅಸಮಾಧಾನ ಹೌದಲ್ವೇ ಈಗ ಎಚ್ ಎಂ ಟಿ ಕಾರ್ಖಾನೆ ಇದು ಫಾರೆಸ್ಟ್ ಲ್ಯಾಂಡು ಅಂತೇಳಿ ತಕರಾರಿಯಾಗಿ ತಕ್ಕೊಂಡು ಕೂತವ್ರೆ ಯು ಎಸ್ ಇಲ್ದು ನಾನು ಸಾವಿರದ ಏಳ್ನೂರು ಕೋಟಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ಜೀವ ಕೊಡಕ್ಕೆ ಹೋದರೆ ಅದಕ್ಕೆ ತಕರಾರು ಕೊಟ್ಟು ತೆಗೆದು ನಿಲ್ಲಿಸಿದ್ರು ಎಲ್ಲಿಂದ ಕೆಲಸ ಮಾಡೋದು ಅದಕ್ಕೆ ನಾನು ಹೇಳಿದ್ದೀನಿ ಮಂಡ್ಯವೇ ವರ್ಕೌಟ್ ಮಾಡ್ತಾ ಇದ್ದೀನಿ ಯಾರಿಗೂ ನಿರಾಸೆ ಆಗಲ್ಲ ಮಂಡ್ಯ ಜಿಲ್ಲೆಗೂ ನಮ್ಮ ಯುವಕರಿಗೂ ಉದ್ಯೋಗ ಕಲ್ಪಿಸಲಿಕ್ಕೆ ಎರಡು ತೀರ್ಮಾನ ಇದ್ದೀನಿ excellence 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 neat academy 150 topics complete concept of biology chemistry physics most simplified methods easy to understand hard to forget explanation all these all these in excellence neat academy with their pra. जनशक्त निर्णायक